ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನೀವು ನೋಡ್ತಾ ಇದ್ದೀರಾ ಜಾಗೃತಿ ಟೆಕ್ ಫಾರ್ you. ಎಲ್ಲರಿಗೂ ಜಾಗೃತಿ ಟೆಕ್ ಫಾರ್ ಯುಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಟಾಪಿಕ್ ಬಂದು Bhoomi Online ಅದರ ಲಾಗಿನ್ನ ಯಾವ ಥರ ಕ್ರಿಯೇಟ್ ಮಾಡೋದು ಅಂತ. ಸೊ ನಿಮಗೆ ಗೊತ್ತಿರ್ಬೋದು, ಭೂಮಿ ಭೂಮಿ ಆನ್ಲೈನಲ್ಲಿ ನಾವು ಒರಿಜಿನಲ್ ಪಾಣಿ ತೆಗಿಬೋದು, ಮತ್ತು ನಮ್ಮ ಮುಟೇಷನ್ ತೆಗಿಬೋದು, ನಮ್ಮ ಜಮೀನಿನ ಮುಟೇಷನು. ಅದು ಬಿಟ್ಟರೆ ಮತ್ತು ನಾಡ ಕಚೇರಿಯ ಎಲ್ಲ ಸರ್ವಿಸ್ಗಳನ್ನು ಕೂಡ ಅದನ್ನು ಅದರಿಂದ ನಾವು ಕೊಡ್ಬೋದು. ಸೊ ಹಾಗಾಗಿ ಆ ಭೂಮಿ ಅಕೌಂಟ್ನ ಯಾವ ಥರ ಕ್ರಿಯೇಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ. ಸೊ ಮೊದಲಿಗೆ ನೀವು ಸರ್ಚ್ ಬಾರಲ್ಲಿ ಭೂಮಿ ವ್ಯಾಲೆಟ್ ಟೈಪ್ ಮಾಡಿ ನೀವು ಎಂಟರ್ ಕೊಟ್ಟರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ನೋಡ್ಬೋದು, ಇಲ್ಲಿದೆ I R T C wallet ಪರಿಹಾರ ಪೇಮೆಂಟ್ ಅಂತ ಹೇಳ್ಬಿಟ್ಟು ಇದನ್ನು ಓಪನ್ ಮಾಡಿಕೊಳ್ರಿ. ಹಾಗೆ ಈ ಸೈಟ್ನ ಲಿಂಕನ್ನು ನಾನು ಈ ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ. ನೀವು ಆ ಲಿಂಕನ್ನು ಯೂಸ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ನೀವು ಈ ಸೈಟ್ನ ಓಪನ್ ಮಾಡ್ಬೋದು. ಸೊ ಇಲ್ಲಿ ನೋಡ್ಬೋದು, ಈ ಥರ ಓಪನ್ ಆಗುತ್ತೆ interface, Bhoomi online I wallet service ಅಂತ. ಇಲ್ಲಿ my account ಅಂತಿದೆ. ನೀವು ಕೆಳಗಡೆ ಆ ಕ್ರಿಯೇಟ್ ಅಕೌಂಟ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ಮಾಡಿಕೊಂಡ್ರೆ ಈ ಥರ ಒಂದು ನಿಮ್ಮದೆಲ್ಲ ಡೇಟಾ ಹಾಕೋಕ್ಕೆ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ನೋಡ್ಬೋದು. ಇದರಲ್ಲಿ ನಿಮ್ಮ ಫಸ್ಟ್ ನೇಮ್ನ ಹಾಕ್ಕೊಳ್ರಿ. ಹಾಕ್ಕೊಂಡು ಲಾಸ್ಟ್ ನೇಮ್ ಕೇಳುತ್ತೆ, ಅದನ್ನು ಒಂದು ಎಂಟ್ರಿ ಮಾಡ್ಕೊಳ್ರಿ. ಆಮೇಲೆ ಇಮೇಲ್ I D ಕೇಳುತ್ತೆ, ಇಮೇಲ್ I ಡಿನ ಎಂಟ್ರಿ ಮಾಡ್ಕೊಳ್ರಿ. ಎಂಟ್ರಿ ಮಾಡಿಕೊಂಡು ನಿಮ್ಮ ಯೂಸರ್ I ಡಿನ ನೀವು ಏನಂತ ಇಡ್ತೀರಾ ಅದನ್ನು ಇಲ್ಲಿ ನೀವು ಎಂಟ್ರಿ ಮಾಡ್ಕೋಬೇಕು. ಸೊ ನನ್ನ ಯೂಸರ್ I ಡಿನ ಎಂಟ್ರಿ ಮಾಡ್ಕೋತೀನಿ. ನೀವು ಅಷ್ಟೇ ನಿಮ್ಮ ನಿಮ್ಮ ಅಂಗಡಿ ಹೆಸರಲ್ಲೂ ಕೂಡ ಯೂಸರ್ I ಡಿನ ಮಾಡ್ಕೋಬೋದು, ಇಲ್ಲ ನಿಮ್ಮ ಹೆಸರಲ್ಲೂ ಕೂಡ ಯೂಸರ್ I ಡಿನ ಮಾಡ್ಕೋಬೋದು. ಅದಕ್ಕೆ ಇಂಥದ್ದೇ ಅಂತೇನಿಲ್ಲ. ಸೊ ಹಾಗಾಗಿ ಓಕೆ, ಎಸ್ ಎನ್ ಕೌಳೂರು ಅಂತ ಮಾಡ್ತೀನಿ. ನೆಕ್ಸ್ಟು ನೀವು ಇದಕ್ಕೆ ಪಾಸ್ವರ್ಡ್ನ ಏನು ಸೆಟ್ ಮಾಡ್ತೀರಾ ಅದನ್ನು ಇಲ್ಲಿ ಎಂಟ್ರಿ ಮಾಡ್ಕೋಬೇಕು. ಪಾಸ್ವರ್ಡ್ ಬಂದು ಫಸ್ಟು ಕ್ಯಾಪ್ಸಲ್ಲಿ ಇರಬೇಕು ಲೆಟರು, ಅದಾದಮೇಲೆ ಸ್ಮಾಲ್ ಹಾಕ್ಕೊಂಡು ಒಂದು ಯಾವುದಾದ್ರು ಒಂದು ನೀವು ಸ್ಪೆಷಲ್ ಕ್ಯಾರೆಕ್ಟರ್ನ ಹಾಕೋಬೇಕು. ಹ್ಯಾಶ್ ಆಗಿರ್ಬೋದು, ಇಲ್ಲ ಎಟ್ಟು, ಇಲ್ಲ ಸ್ಟಾರು ಯಾವುದಾದ್ರು ಹಾಕ್ಕೊಂಡ್ರೆ ನಡೆಯುತ್ತೆ. ಹಾಕ್ಕೊಂಡು ಎಂಟ್ರಿ ಮಾಡಿದ್ರೆ ಇಲ್ಲೊಂದು ಕನ್ಸೆಂಟ್ ಬಾಕ್ಸ್ ಇರುತ್ತೆ, ಅದ್ರ ಮೇಲೆ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಜೆಂಡರ್ ಕೇಳ್ತಾರೆ, ಮೇಲ್ ಆರ್ ಫಿಮೇಲ್, ಅದನ್ನು ಎಂಟ್ರಿ ಮಾಡಿಕೊಳ್ರಿ. ಅದಾದಮೇಲೆ ನಿಮ್ಮ ಆಧಾರ್ ಕಾರ್ಡಲ್ಲಿ ನೇಮ್ ಯಾವ ಥರ ಇದೆಯಾ ಅದನ್ನು ಇಲ್ಲಿ ಎಂಟ್ರಿ ಮಾಡ್ಕೋಬೇಕು.
ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡ್ಕೋಬೇಕು. ಆಮೇಲೆ ನಿಮ್ಮ ಅಡ್ರೆಸ್ನ ಎಂಟ್ರಿ ಮಾಡ್ಕೊಳ್ರಿ. ಇಲ್ಲೇನೋ ಅವನು ಕೊಟ್ಟಿದ್ದಾನೋ ಅದನ್ನು ಎಲ್ಲನೂ ಕೂಡ ನೀವು ಎಂಟ್ರಿ ಮಾಡಲೇಬೇಕಾಗುತ್ತೆ. ಸೊ ಒಂದನ್ನು ಕೂಡ ಬಿಟ್ಟರು ಕೂಡ ಮುಂದೆ ಪ್ರೊಸೆಸ್ ಆಗಲ್ಲ. ಓಕೆ, ನೆಕ್ಸ್ಟ್ ನೀವು ಇಲ್ಲಿ ನಿಮ್ಮ ಫೋನ್ ನಂಬರ್ನ ಎಂಟ್ರಿ ಮಾಡ್ಕೋಬೇಕು. ಎಂಟ್ರಿ ಮಾಡಿಕೊಂಡು ನೀವು ಇಲ್ಲಿ ಕೆಳಗಡೆ ಎಂಟರ್ ಕ್ಯಾಪ್ಚಾ ಕೋಡ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೊಂದು ಒ ಟಿ ಪಿ ಬರುತ್ತೆ. ನೀವು ಯಾವ ನಂಬರ್ ಹಾಕಿರ್ತೀರೋ ನಂಬರ್ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಎಂಟ್ರಿ ಮಾಡಿಕೊಳ್ಳ್ರಿ. ಎಂಟ್ರಿ ಮಾಡಿಕೊಂಡು ಇಲ್ಲೇನಿದೆ ಕ್ಯಾಪ್ಚಾ ಕೋಡ್ ಇದೆ ಒಂದು, ಅದನ್ನು ಎಂಟ್ರಿ ಮಾಡಿಕೊಳ್ಳ್ರಿ. ಎಂಟ್ರಿ ಮಾಡಿಕೊಂಡು ಅದು ಸಬ್ಮಿಟ್ ಅಂತ ಕೊಟ್ಟರೆ ನೀವು ನೋಡ್ಬೋದು ನಿಮ್ಮ ಭೂಮಿ ಅಕೌಂಟ್ ಕ್ರಿಯೇಟ್ ಆಯಿತು. ನೀವು ಇಲ್ಲಿ ನೋಡ್ಬೋದು, I Venkatesh Kannadiga welcome to Bhoomi I wallet ಅಂತ ಬಂತು. ಸೊ ಇಲ್ಲಿ ನಿಮ್ಮ ಪ್ರೊಫೈಲ್ ಇರುತ್ತೆ, ನೀವೇನಾದರೂ ಏನು ಎಂಟ್ರಿ ಮಾಡ್ಕೊಂಡಿದೆ ಅದೆಲ್ಲ ಇಲ್ಲಿರುತ್ತೆ. ಅದಾದಮೇಲೆ ನಿಮ್ಮ ಟ್ರಾನ್ಸಾಕ್ಷನ್ನು ಇಲ್ಲಿರುತ್ತೆ. ನಾನು ಈಗ ತಾನೇ ಅಕೌಂಟ್ನ ಮಾಡಿದ್ದೀನಿ, ಯಾವುದೇ ಟ್ರಾನ್ಸಾಕ್ಷನ್ ಇರೋಲ್ಲ. ಅದಾದಮೇಲೆ ಆ ಪೇಮೆಂಟ್ ಹಿಸ್ಟ್ರಿ ಇದನ್ನು ಓಪನ್ ಆಗಲ್ಲ. ಸೊ ಇದಕ್ಕೆ ನೀವು ಆ ವ್ಯಾಲೆಟ್ನ ರೀಚಾರ್ಜ್ ಮಾಡ್ಕೋಬೇಕು. ಸೊ ವ್ಯಾಲೆಟ್ನ ಯಾವ ಥರ ರೀಚಾರ್ಜ್ ಮಾಡ್ಕೋಬೇಕು ಅಂತ ನೀವು ಗೊತ್ತಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ಯಾವ ಥರ ರೀಚಾರ್ಜ್ ಮಾಡ್ಕೋಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಇಷ್ಟೇ, ತುಂಬ ಈಸಿ ಇದೆ ಆ ಭೂಮಿ ವ್ಯಾಲೆಟ್ನ ಸಾರಿ ಆ ಭೂಮಿ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಳೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಬೆಲ್ಲೈಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.